ಟೆಲಿಫೋನ್ ಟವರ್ ಮೇಲಿದ್ದ 2 ಕೋಮಿನ ಧ್ವಜಗಳನ್ನ ತೆರವು ಮಾಡಲಾಗಿದೆ. ಪೊಲೀಸ್ ಠಾಣೆಯ ಮುಂಭಾಗದ ಖಾಸಗಿ ಜಾಗದ ಟವರ್, ಟೆಲಿಫೋನ್ ಟವರ್ ಮೇಲೆ 2 ಕೋಮಿನ ಧ್ವಜಗಳಿದ್ವು, ಅವೆರಡನ್ನೂ ಕೂಡ ತೆಗೆದು ಹಾಕಲಾಗಿದೆ. ಪೊಲೀಸ್ ಠಾಣೆಯ ಮುಂಭಾಗ ಇದ್ದಂತಹ ಖಾಸಗಿ ಜಾಗದ ಟವರ್, ದಾವಣಗೆರೆಯ ಗಾಂಧಿನಗರದ ಪೊಲೀಸ್ ಸ್ಟೇಷನ್, 2 ಕೋಮಿನ ಮುಖಂಡರ ಸಮ್ಮುಖದಲ್ಲೇ ಧ್ವಜಗಳನ್ನ ತೆರವು ಮಾಡಲಾಗಿದೆ. 2 ಕೋಮಿನ ಮುಖಂಡರ ಜೊತೆ ಸಭೆಯನ್ನ ಪೊಲೀಸರು ನಡೆಸಿದ್ದಾರೆ. ಧ್ವಜವನ್ನ ಇಳಿಸಿದ ಸ್ಥಳದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಗಮನಿಸ್ತಾ ಇದ್ದೀರಿ, ಈಗಾಗಲೇ ಏನಾಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದನ್ನ ನೋಡ್ತಾ ಇದ್ದೀವಿ. ಈದ್ ಮಿಲಾದ್, ಗಣೇಶ ಹಬ್ಬ, ಒಂದಷ್ಟು ಗಲಭೆಗಳು, ಸಂಘರ್ಷಗಳು ನಡೀತಾ ಇದೆ. ಅವರು ಘೋಷಣೆ ಕೂಗ್ತಾರೆ, ಇವರು ಘೋಷಣೆ ಕೂಗ್ತಾರೆ, ಅವರೇನೋ ಮಾಡಿದ್ರು ಅಂತ ಇವರು ಮಾಡ್ತಾರೆ. ಅಲ್ಲಲ್ಲಿ ಕೋಮು ಸೂಕ್ಷ್ಮ ಪ್ರದೇಶಗಳಲ್ಲಿ ಕೋಮು ಗಲಭೆ ಎದ್ದಿದೆ, ಸಮಾಜದ ಸ್ವಾಸ್ಥ್ಯ ಹದಗೆಡ್ತಾ ಇದೆ. ಆ ಕಾರಣದಿಂದಾಗಿ ಈ ಟೆಲಿಫೋನ್ ಟವರ್ ಮೇಲಿದ್ದಂತಹ ಎರಡೂ ಕೋಮಿನ ಧ್ವಜಗಳನ್ನ ತೆಗೆದು ಹಾಕಲಾಗಿದೆ.